ಶರಣಾರ್ಥಿಗಳು. ನಮ್ಮ ಭಾರತ ದೇಶದಲ್ಲಿ ಹಿಂದೂ ಸಂಪ್ರದಾಯದಂತೆ ಸಾಕಷ್ಟು ಧಾರ್ಮಿಕ ಆಚಾರ ವಿಚಾರ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅದರಲ್ಲಿಯೂ ಸಹಿತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ದಶಕಗಳಿಂದಲೂ ಸಹಿತ ಮಠಮಾನ್ಯಗಳ ಕೆಲಸ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದೆ. ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಸುಮಾರು ಸಾವಿರಾರು ಮಠಗಳು, ಇವತ್ತು ವಿರಕ್ತ ಮಠಗಳಿರ್ಬೋದು, ಪಂಚಾಚಾರ್ಯ ಶಿವಾಚಾರ್ಯ ಮಠಗಳಿರ್ಬೋದು, ಯಾವುದೇ ಗುರುಪೀಠ ಇರ್ಬೋದು, ಶಿಕ್ಷಣ, ಆರೋಗ್ಯ ಹಾಗೂ ಧಾರ್ಮಿಕ ಚಟುವಟಿಕೆ, ಜನರ ಸಮಾಜವನ್ನ ಜನರನ್ನ ಒಳ್ಳೆಯ ದಾರಿಗೆ ತರುವಂತ ಕೆಲಸ ನಿಟ್ಟಿನೊಳಗೆ ಸಾಕಷ್ಟು ಮಠಗಳು, ಪೂಜ್ಯರು, ಸ್ವಾಮೀಜಿಗಳು, ಸಂತರು ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ಸಹಿತ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಂಥ ಹತ್ತು ಹಲವಾರು ಪರಂಪರೆಯನ್ನು ಉಳ್ಳಂತ ದೊಡ್ಡ ದೊಡ್ಡ ಮಠಾಧಿಪತಿಗಳು ಇಲ್ಲಿದ್ದಾರೆ. ಅದರಲ್ಲಿ ನಮ್ಮ ಸವದತ್ತಿ ತಾಲೂಕಿನ ಈ ಸೋಮಶೇಖರ್ ಮಠದ ಪೂಜ್ಯರು ಏನು ಎಪ್ಪತ್ತು ವರ್ಷಗಳ ಕಾಲ ನಮ್ಮ ಬಸವಲಿಂಗ ಲಿಂಗೈಕ್ಯ ಬಸವಲಿಂಗ ಪೂಜ್ಯರ ಒಂದು ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಸಾಕಷ್ಟು ಪ್ರವಚನಗಳನ್ನ, ಪುರಾಣಗಳನ್ನ, ಪ್ರಸಾದವನ್ನ ಒಂದು ಬಸವ ತತ್ವದ ನೆಲೆಗಟ್ಟಿನಲ್ಲಿ ವಿರಕ್ತ ಮಠಗಳು ಹೇಗೆ ನಮ್ಮ ಈಗಿನ ಜನರನ್ನ ಮನಸ್ಸನ್ನ ಗೆಲ್ಲಬೇಕೋ ಆ ನಿಟ್ಟಿನೊಳಗ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಈ ಮಠಕ್ಕೆ ಪೀಠಾಧಿಪತಿಗಳಾದಂತ ಮುರು ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಸಾಕಷ್ಟು ಮಠ ಶಿಕ್ಷಣ ಸಂಸ್ಥೆ ಇವತ್ತು ಧಾರ್ಮಿಕ ವಿಚಾರ, ಆಚಾರ, ಸಂಪ್ರದಾಯ ನಮ್ಮ ಊರಿನೊಳಗ ಮುಂಚೂಣಿಯೊಳಗೆ ನಿಂತು ಎಲ್ಲ ಸಮಾಜದವರನ್ನ ಒಳಗೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಮಠಕ್ಕೆ ನಾವೆಲ್ಲ ನೋಡ್ತಾ ಇದ್ದೇವೆ, ಒಂದೊಂದು ಮಠಗಳಿಗೆ ಸಾಕಷ್ಟು ಧರ್ಮದಾನವನ್ನು ಮಾಡಿ ಭಕ್ತರು ಬಹಳ ದೊಡ್ಡ ಆಸ್ತಿಗಳಿದ್ದಾರೆ. ಆದ್ರೆ ಇವತ್ತು ಸೋಮಶೇಖರ್ ಮಠಕ್ಕೆ ಸಾಕಷ್ಟು ಆಸ್ತಿ ಇಲ್ಲದೇ ಇದ್ರೂ ಸಹಿತ ಭಕ್ತಿಯ ವಿಚಾರದಲ್ಲಿ, ಪ್ರವಚನ ಪುಣ್ಯ ಕಾರ್ಯಗಳ ವಿಚಾರಗಳಲ್ಲಿ, ಸ್ವಾಮೀಜಿಗಳ ಸತ್ಕಾರ್ಯಗಳ ವಿಚಾರದಲ್ಲಿ ಮುಂಚೂಣಿಯೊಳಗಿದೆ ಅನ್ನುವಂತ ಬಹಳ ಹೆಮ್ಮೆಯ ಮಾತನ್ನ ನಾನು ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮುರುಘರಾಜೇಂದ್ರ ಸ್ವಾಮೀಜಿಗಳು ಸುಮಾರು ವರ್ಷದಿಂದ ಈ ಐದು ದಿವಸಗಳ ಕಾಲ, ಒಂದು ವಾರಗಳ ಕಾಲ ಈ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ಸಾಕಷ್ಟು ರಾಜಕಾರಣಿಗಳನ್ನ, ಶಿಕ್ಷಣ ತಜ್ಞರನ್ನ, ಧಾರ್ಮಿಕ ಪಟುಗಳನ್ನ ಹಾಗೂ ಸಾಮಾಜಿಕ ಸೇವೆಯನ್ನ ಮಾಡಿರ್ತಕ್ಕಂಥ ಸಾಕಷ್ಟು ಜನರನ್ನ ಗುರುತಿಸಿ, ಕೆಳಮಟ್ಟದೊಳಗೆ ತುಳಿತಕ್ಕೊಳದಂತ ಜನರನ್ನ ಕರೆಸಿ ಅವರಿಗೆ ಗೌರವ ಸಲ್ಲಿಸುವಂತ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡು ಬಂದಿದ್ದಾರೆ. ಈ ರೀ ಈ ನಿಟ್ಟಿನಲ್ಲಿ ನಾವು ಮುನವಳ್ಳಿಯ ಸಮಸ್ತ ಸಮ ಎಲ್ಲ ಸಮಾಜದ ಗುರು ಹಿರಿಯರು, ರಾಜಕಾರಣಿಗಳು, ಮುಖಂಡರು ಅವರಿಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಇಂಥ ಪರಂಪರೆ ಮುಂದುವರಿದರೆ ನಮ್ಮ ಮುಂದಿನ ಜನಾಂಗ ನಮ್ಮ ಭವಿಷ್ಯದಲ್ಲಿ ಒಂದು ಒಳ್ಳೆ ದಾರಿದೊಳಗೆ ಸಾಗ್ತಾರೆ. ಇಲ್ಲ ಅಂದ್ರೆ ನಮ್ಮ ಮಠಮಾನ್ಯಗಳು ಇಲ್ಲ ಅಂದ್ರೆ, ನಮ್ಮ ಪೂಜ್ಯರು ಇರ್ಲಿಲ್ಲ ಅಂದ್ರೆ ಇವತ್ತು ನಾವು ಬಹಳ ಅಡ್ಡದಾರಿಯನ್ನು ತುಳಿಬೇಕಾಗಿತ್ತು. ಇಂಥ ನಿಟ್ಟಿನಲ್ಲಿ ಈ ಕಾರ್ಯಗಳನ್ನ ಮಾಡ್ತಾ ಇರೋದು ಬಹಳ ನಮ್ಮ ಹಿರಿಯರಿಗೆ ಹೆಮ್ಮೆಯ ವಿಷಯವಾಗಿದೆ ಅನ್ನುವಂತ ಮಾತನ್ನು ಹೇಳ್ತಾರೆ.